March 1ರಂದು ಕನ್ನಡದ big reality show Bigg Boss season 7ರ ಸ್ಪರ್ಧಿಯಾಗಿದ್ದ deepikadas ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ತನ್ನ ಬಹುಕಾಲದ ಗೆಳೆಯ ದೀಪಕ್ ಜೊತೆ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡ್ಕೊಂಡಿದ್ರು. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮದುವೆ ಫೋಟೋಗಳನ್ನ ಶೇರ್ ಕೂಡ ಮಾಡ್ಕೊಂಡಿದ್ರು. ಈ ಫೋಟೋ ನೋಡಿದ deepikadas ಅಭಿಮಾನಿಗಳಿಗೆ ಸರ್ಪ್ರೈಸ್ ಆಗಿತ್ತು. ಇನ್ನು ಈ ಬಗ್ಗೆ ಅಭಿಮಾನಿಗಳ ಜೊತೆ ಸೆಲೆಬ್ರಿಟಿಗಳು ಕೂಡ ಶಾಕ್ ಆಗಿದ್ರು. ನಂತರ ಗೋವಾದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡು deepikadas ಬೆಂಗಳೂರಿನಲ್ಲಿ ಆರತಾಕ್ಷತೆ ಮತ್ತು ಬೀಗರೂಟ ಏರ್ಪಡಿಸಿದ್ರು. ನಟಿ deepikadas ಮದುವೆ ಬೆನ್ನಲ್ಲೇ ನಟ ಹಾಗೂ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ shineshetty ಮೌನ ಮುರಿದಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಬಗ್ಗೆ ಫೋಟೋವೊಂದನ್ನ ಶೇರ್ ಮಾಡ್ಕೊಂಡಿದ್ದಾರೆ. shineshetty ಅವರದ್ದು ಆಯ್ತಂತೆ, ನಿಂದ್ಯಾವಾಗ ಮರ್ಯಾದೆ ಪ್ರಶ್ನೆ ಎಂದು ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಇದು deepikadas ಮದುವೆಗೆ ಸಂಬಂಧಪಟ್ಟಿದೆ ಅಂತ ಅಭಿಮಾನಿಗಳು ಕಾಮೆಂಟ್ ಮಾಡ್ತಿದ್ದಾರೆ. ಇನ್ನು ಶೇರ್ ಮಾಡ್ಕೊಂಡ ಪೋಸ್ಟ್ ನೋಡಿದ ಅಭಿಮಾನಿಗಳು, ಇವಾಗ ಮದುವೆಯಾಗೋ ಸಮಯ ಬಂತು, ಆದ್ರೂ ನಿಮ್ಮ ಟೈಮ್ ಬಂದಾಗ ನೀವು ಮ್ಯಾರೇಜ್ ಆಗಿ ಅಣ್ಣ, ನಮ್ಮ ಮನಸ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ, ಇವಾಗ್ಲೇ ಯಾಕೆ ಮದುವೆ ಎಲ್ಲ, ಏನಂತೀರಾ ಅಣ್ಣ, ಬೇಗ ಆಗಿ ಶೆಟ್ರೆ ಮರ್ಯಾದೆ ಪ್ರಶ್ನೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಆದ್ರೆ ಇದು ನಟಿ deepikadasಗೆ ಸಂಬಂಧಪಟ್ಟಿದ್ದ ಅಥವಾ shineshetty ಹೊಸ ಸಿನಿಮಾನ ಅಂತ ಕಾದು ನೋಡ್ಬೇಕಿದೆ. Entertainment bureau, Janashakti news.